Chandan Shetty ಮತ್ತು niveditha gowda ನಡುವೆ ಇದೀಗ ಡಿವೋರ್ಸ್ ಆಗಿತ್ತು ನಿಜ. ಇದೀಗ ಕಾರಣವನ್ನ, ಅಸಲಿ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಸೊ ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ ಚಂದನ್ ಶೆಟ್ಟಿ. ಏಕೆಂದ್ರೆ ಈ ರೀತಿ ಆಗುತ್ತೆ ಅಂದ್ರೆ ನಿಜಕ್ಕೂ ನಾವು ಮದುವೆನೇ ಆಗ್ತಾ ಇರಲಿಲ್ಲ. ಅರವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಆಗಿದ್ದೆ, ನಿಜಕ್ಕೂ ಕಣ್ಣೀರು ಬರುತ್ತೆ ವೀಕ್ಷಕರೇ. ಏಕೆಂದ್ರೆ ಕಷ್ಟಪಟ್ಟು ಬೆಳೆದು ನಾನು ಮದುವೆ ಆದೆ ಎಂದು ಚಂದನ್ ಶೆಟ್ಟಿ ಹೇಳಿದ್ದಾರೆ. ಸೊ ಏನಾಯ್ತು ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ನ ಸ್ಪರ್ಧಿಗಳು ಅಂತಾನೆ ಹೇಳ್ಬೋದು ಚಂದನ್ ಶೆಟ್ಟಿ ಹಾಗೂ niveditha gowda ಅವರನ್ನ. ಸೊ ಬಿಗ್ ಬಾಸ್ ಮನೆ ಒಳಗೆ ಎಲ್ಲಾ ರೀತಿಯ ಆಟ ಹಾಗೆ ಪ್ರೇಮ ಪ್ರೀತಿ ಎಲ್ಲವೂ ಕೂಡ ಈ ಒಂದು ಬಿಗ್ ಬಾಸ್ ಮನೆಯೊಳಗೆ ಕಾಣ್ಬೋದು. ಸೊ ಇಂಥದ್ದೇ ಒಂದು ಸನ್ನಿವೇಶ ಚಂದನ್ ಶೆಟ್ಟಿ ಹಾಗೂ niveditha gowda ನಡುವೆ ನಡೆದು ಪ್ರೀತಿಯಾಗಿ ಇದೀಗ ಆ ಹೊರಗಡೆ ಬಂದ ನಂತರ ಇದೀಗ ಪ್ರಪೋಸ್ ಮಾಡಿ ಮದುವೆ ಕೂಡ ಇಬ್ಬರ ಕುಟುಂಬಕ್ಕೂ ಒಪ್ಪಿಸಿ ಮದುವೆ ಕೂಡ ಆದರು. ಸೊ ಅನನ್ಯವಾಗಿ ಐದು ವರ್ಷಗಳ ಕಾಲ ಜೀವನವನ್ನ ನಡೆಸಿ ಇದೀಗ ದಿಢೀರೆಂದು ಒಂದು ವರ್ಷದಿಂದ ಮನೆಯಲ್ಲೇ ಇದ್ದು ದೂರ ದೂರ ಆಗಿದ್ದಾರೆ. ಸೊ ಇಬ್ಬರು ಅನನ್ಯವಾಗಿದ್ದು ಕೂಡ ಇಬ್ಬರು ಸಂಬಂಧದಲ್ಲಿ ಇದೀಗ ಬಿರುಕನ್ನ ಕಂಡು ಎರಡು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಈ ರೀತಿಯಾದ ಸಮಸ್ಯೆಗಳ ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಏ ದೊಡ್ಡ ಸಮಸ್ಯೆ ಅಂದ್ರೆ ಇದೇ ಡಿವೋರ್ಸ್. ಯಾಕೆಪ್ಪ ಅಂದ್ರೆ ಸಣ್ಣ ಒಂದು ವಿಚಾರ ಅಂತಾನೆ ಹೇಳ್ಬೋದು. ಸೊ ಮಕ್ಕಳಾಗಿಲ್ಲ, ಮಕ್ಕಳು ಬೇಕು ಎನ್ನುವ ವಿಚಾರ ಆಗಿರ್ಬೋದು. ಹಾಗೆ ಇವರ ಒಂದು ವೃತ್ತಿ ಇವರ ಒಂದು ವೃತ್ತಿನೇ ಬೇರೆ. ಸೊ ಚಂದ್ ಇಬ್ಬರ ವೃತ್ತಿಗಳು ಬೇರೆ ಬೇರೆ ಆಗಿದ್ರು ಕೂಡ ಸೊ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ರೀಸನ್ ಇಟ್ಕೊಂಡು ಡಿವೋರ್ಸ್ ಅನ್ನ ಮಾಡಿದ್ದಾರೆ. ಸೊ ಇವರಿಬ್ಬರಿಗೂ ಜೀವನದ ಬೆಲೆನೇ ಗೊತ್ತಿಲ್ವಾ ಅನ್ನೋದು ಯಕ್ಷ ಪ್ರಶ್ನೆ ಹಾಗೆ ಉಳಿದಿದೆ ಅಭಿಮಾನಿಗಳಿಗೆ. ಸೊ ಸಣ್ಣ ಪುಟ್ಟ ಒಂದು ಸನ್ನಿವೇಶಗಳು ನಡೆದಿದ್ರೆ ಅದನ್ನ ಅಲ್ಲಿಗೆ ಸಮಸ್ಯೆನ ಬಗೆಹರಿಸಿಕೊಂಡು ಜೀವನವನ್ನ ಮುಂದೆ ಸಾಗಿಸಬಹುದಿತ್ತು. ಸೊ ಚಂದನ್ ಶೆಟ್ಟಿಯ ಮಾತಿನ ಪ್ರಕಾರ niveditha gowda ಅವರಿಗೆ ಇದೀಗ ಚಿಕ್ಕ ಏಜು, ಸೊ ಮೈಂಡು ಮೆಚೂರ್ಡ್ ಆಗಿಲ್ಲ, ಸೊ ಚೈಲ್ಡ್ ತರ ಹಾಡ್ತಾರೆ ಅನ್ನೋ ಆ ಒಂದು ವಿಚಾರ. ಸೊ ಚಂದನ್ ಶೆಟ್ಟಿ ಅವರು ಯಾವುದಕ್ಕೂ niveditha gowda ಅವರು ಯಾವುದಕ್ಕೂ ನೆಗ್ಲೆಕ್ಟ್ ಮಾಡ್ತಾರೆ, ಎಲ್ಲದಕ್ಕೂ ಕೇರ್ಲೆಸ್ ಅಂತಾನೆ ಹೇಳ್ತಾರೆ. ಸೊ ಈ ಒಂದು ಎಲ್ಲಾ ಮನಸ್ತಾಪಗಳಿಂದ ಸೊ ಚಂದನ್ ಶೆಟ್ಟಿ ಅವರು niveditha gowda ಅವರಿಗೆ ಡಿವೋರ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಡಿವೋರ್ಸ್ ಆದ ನಂತರ ಇದೀಗ ಚಂದನ್ ಶೆಟ್ಟಿ ಅವರೇ ಸ್ವತಃ ತನ್ನ ಅನುಭವದ ಮಾತನ್ನ ಕಣ್ಣೀರಿನ ಮೂಲಕ ಭಾವುಕ ರೀತಿಯಲ್ಲಿ ಮಾತನಾಡಿದ್ದಾರೆ. ಸೊ ಮದುವೆ ಆಗಿದ್ದೆ ನಾನು ವೇಸ್ಟ್, ಅರವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಆದೆ. ಸೊ ಇವಾಗ ಗೊತ್ತಾಗ್ತಾ ಇದೆ ಯಾಕೆ ಮದುವೆ ಆದೆ ಅಂತ. ಕೊರೋನಾ ಅನುಭವಿಸಿ ಕೊರೋನಾ ಟೈಮಲ್ಲಿ ನಾನು ಪಟ್ಟ ಕಷ್ಟ ನಿಜಕ್ಕೂ ಯಾರಿಗೂ ಬರಬಾರ್ದು ಅಂತ ಹೇಳಿದ್ದಾರೆ. ಸೊ ಒಂದು ಸಣ್ಣ ವಿಚಾರದಿಂದ ಡಿವೋರ್ಸ್ ಆಗಿದೆ. ಸೊ ಮತ್ತೆ ಒಂದಾಗುವ ಅವಕಾಶ ಕೂಡ ಇದೆ. ಸೊ ನಿಜಕ್ಕೂ ಎಲ್ಲ ಅಭಿಮಾನಿಗಳು ಕೇಳ್ತಿರೋದು ಒಂದೇ, ಒಂದಾಗ್ಲಿ ಒಂದಾಗ್ಲಿ ಅಂತ. ಸೊ ಏನ್ ಹೇಳ್ತಾರೆ ನೋಡೋಣ, ಒಂದಾಗ್ತಾರಾ ಇಲ್ವಾ ಬೇರೆ ಮದುವೆ ಆಗ್ತಾರಾ ಕಾದು ನೋಡೋಣ ವೀಕ್ಷಕರೇ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ಸುತ್ತೆ ನಿಮ್ಮ ಅನಿಸಿಕೆ ಅಂತ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.